ಎಲ್ಲರಿಗೂ ನಮಸ್ತೆ. ಚನ್ನಪಟ್ಟಣ ತಾಲೂಕು ಸಿಂಗಲಾಜಿಪುರ ಗ್ರಾಮದ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಹೊಸ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ಚನ್ನಪಟ್ಟಣ ತಾಲೂಕಿನ ಅಧ್ಯಕ್ಷರಾದ ಲಿಂಗೇಶ್ ಕುಮಾರ್ ಹಾಗೂ ಕೆಎಂಎಫ್ ಡಿಎಂ ಕಿರಣ್ ಹಾಗೂ ಅಧ್ಯಕ್ಷರು ಪ್ರಸನ್ನ ಕುಮಾರ್, ಉಪಾಧ್ಯಕ್ಷರು ಶಿವಕುಮಾರ್ ಹಾಗೂ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಹಾಗೂ ರೈತರು ಪಾಲ್ಗೊಂಡು ಯಶಸ್ವಿಯಾಗಿ ನೆರವೇರಿಸಿದರು. ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದನೆ ಸಂಸ್ಥೆಯ ಒಕ್ಕೂಟ ಸಿಬ್ಬಂದಿಗಳ ಸೇವಾ ಭಾವ ಮತ್ತು ಸದಸ್ಯರ ಬೆಂಬಲದಿಂದ ಸಂಘದ ಅಭಿವೃದ್ಧಿಗೆ ಮತ್ತಷ್ಟು ಗತಿಯ ಸಿಗಲಿದೆ ಎಂದು ವಿಶ್ವಾಸ ವ್ಯಕ್ತವಾಗಿದೆ. ಈ ಸಮಯದಲ್ಲಿ ಮಾತನಾಡಿದ ಚನ್ನಪಟ್ಟಣ ಅಧ್ಯಕ್ಷರು ಲಿಂಗೇಶ್ ಕುಮಾರ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಹಾಲು ಉತ್ಪಾದಕ ಸಹಕಾರ ಸಂಘದ ನೂತನ ಕಟ್ಟಡದ ಶಂಕುಸ್ಥಾಪನೆಯನ್ನ ಈ ಗ್ರಾಮದ ಎಲ್ಲ ಮುಖಂಡರು ಮತ್ತು ಸಂಘದ ಅಧ್ಯಕ್ಷರು, ಎಲ್ಲ ನಿರ್ದೇಶಕರು ಇವತ್ತು ನೆರವೇರಿಸಿದ್ದೀವಿ. ಇದು ಬೇಗ ಸುಮಾರು ಆರು ತಿಂಗಳ ಒಳಗಡೆ ಇದು ಕಂಪ್ಲೀಟ್ ಆಗಬೇಕು ಅನ್ನುವಂಥ ಉದ್ದೇಶ ಇದೆ. ಸುಮಾರು ಅರವತ್ತು ಲಕ್ಷ ರು ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಉತ್ತಮವಾದ ಆ, ಒಂದು ಹೈಟೆಕ್ ಅಂತ ಅನ್ಬೋದು. ಬಿ ಎಂ ಸಿ ಹತ್ತು ಸಾವಿರ ಲೀಟರ್ ಬಿ ಎಂ ಸಿ ಜೊತೆಗೆ ಆ, ಎರಡು ಎರಡು ಅಂತಸ್ತಿನ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದು ಕೆ ಎಂ ಎಫ್ ಇಂದ ವಿಶೇಷವಾಗಿ ತಾಲೂಕೆ ಸುಮಾರು ಹತ್ತು ಲಕ್ಷ ರೂಪಾಯಿ ಅನುದಾನ ಒಂದು ಸೊಸೈಟಿ ಕೊಡ್ತಾರೆ ಒಂದು ತಾಲೂಕೆ. ಆ ಅದನ್ನ ಹತ್ತು ಲಕ್ಷ ರೂಪಾಯಿ ಈ ಕೆ ಎಂ ಎಫ್ ಅನುದಾನ, ನಮ್ಮ ಬೆಂಗಳೂರು ಹಾಲು ಒಕ್ಕೂಟದ್ದು ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ಅನುದಾನ, ಹಾಗೇನೆ ಧರ್ಮಸ್ಥಳದ್ದು ಸುಮಾರು ಎರಡು ಲಕ್ಷ ರೂಪಾಯಿ ಅನುದಾನ, ಮಾನ್ಯ ಶಾಸಕರು ಹಾಗೂ ವಿಜ್ಞಾನ ನಮ್ಮ ಸನ್ಮಾನ್ಯ ಸಿ ಪಿ ಯೋಗೇಶ್ ಅವರದ್ದು, ಹಾಗೆ ಎಂ ಎಲ್ ಸಿ ಅವರು ಐದೈದು ಲಕ್ಷ ರೂಪಾಯಿ ಅನುದಾನ. ಒಟ್ಟಾರೆ ಸಂಘದಲ್ಲೂ ಸಹಿತ ಉತ್ತಮ ಆ, ಹಣ ಇದೆ, ಉತ್ತಮವಾಗಿ ಸಂಘ ನಡೀತಾ ಇದೆ. ಅದನ್ನು ಸೇರಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ಒಂದು ಒಳ್ಳೆ ಆ, ಒಂದು ಆರು ತಿಂಗಳಲ್ಲಿ ಕಂಪ್ಲೀಟ್ ಮಾಡುವಂತ ಉದ್ದೇಶ ಇದೆ. ಆ, ಎಲ್ಲರಿಗೂ ಶುಭ ಕೋರ್ತೇನೆ.
ಪ್ರಕಾಶ ಮಹಾದೇವ ಸರ್ವಂ ದತ್ತಮಿರಾಪಃ ಸಪಪ್ತರಂ ಜ್ಯೋತಿರ್ದೀಪೋಯಂ ಪ್ರತಿವೇಯತಂ ದಿವ್ಯ ಪರಿಮಳ ಧೂಪಮಗ್ರಾಪಯಾಮಿ. ಓಂ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯ ದದಾತಿ. ವೇದ ವೇದೋಕ್ತ ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೇ ಆಚಮನೀಯಂ ಸಮರ್ಪಯಾಮಿ. ಓಂ ರಾಜಾಧಿರಾಜಾಯ ಪ್ರಸಹ್ನೇ ನಮೋ ವಯಂ.
ಪ್ರಕಾಶ ಮಹಾದೇವ ಸರ್ವಂ ದತ್ತಮಿರಾಪಃ ಸಪಪ್ತರಂ ಜ್ಯೋತಿರ್ದೀಪೋಯಂ ಪ್ರತಿವೇಯತಂ ದಿವ್ಯ ಪರಿಮಳ ಧೂಪಮಗ್ರಾಪಯಾಮಿ. ಓಂ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯಂ ತೇಜೋ ದದಾತಿ. ವೇದ ವೇದೋಕ್ತ ನೀರಾಜनं ದರ್ಶಯಾಮಿ. ನೀರಾಜನಾನಂತರೇ ಆಚಮನೀಯಂ ಸಮರ್ಪಯಾಮಿ. ಓಂ ರಾಜಾಧಿರಾಜಾಯ ಪ್ರಸಯೇ ಸಾಯಿನೇ ನಮೋ ವೈಘ್ನೇ.
ಇದೇ ರೀತಿ ದಿನನಿತ್ಯ ಸುದ್ದಿಗಾಗಿ ನಮ್ಮ ಅಭ್ಯುದಯ ನ್ಯೂಸ್ ಚಾನಲ್ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.